ಎಲ್ಲರಿಗೂ ನಮಸ್ಕಾರ. Amitha's kitchen and life ಸ್ಟೈಲಿಗೆ ಸ್ವಾಗತ. ಸ್ನೇಹಿತರೆ, ಇವತ್ತು ಆಲೂಗೆಡ್ಡೆಯನ್ನು ಉಪಯೋಗಿಸಿಕೊಂಡು ಒಂದು ಸುಂದರವಾದ ಸ್ನ್ಯಾಕ್ಸ್ ರೆಸಿಪಿಯನ್ನು ಮಾಡುವ. ಹಾಗಾದರೆ ಬನ್ನಿ ಅಮಿತಾಸ್ ಕಿಚನ್ಗೆ ಹೋಗುವ, ರೆಸಿಪಿ ನೋಡಿಕೊಂಡು ಬರುವ. ರೆಸಿಪಿ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಇಲ್ಲಿ 3 ಬಟಾಟೆಯನ್ನು ಚೆನ್ನಾಗಿ ವಾಶ್ ಮಾಡಿ ಇಟ್ಟುಕೊಂಡಿದ್ದೇನೆ. ಇವಾಗ ಇದನ್ನು ಕಟ್ ಮಾಡಿಕೊಳ್ಳುವ. ಕಟ್ ಮಾಡಿದರೆ ನಮಗೆ ಬಟಾಟೆಯಲ್ಲಿ ಬೇಗ ಬೇಯ್ತದೆ. ಎಲ್ಲವನ್ನು ಕೂಡ ಹೀಗೆ ಮಧ್ಯದಿಂದ ಕಟ್ ಮಾಡಿಟ್ಕೊಳ್ಳುವ. ಇವಾಗ ಇದಕ್ಕೆ ಬಟಾಟೆ ಮುಳುಗುವಷ್ಟು, ಆಲೂಗೆಡ್ಡೆ ಮುಳುಗುವಷ್ಟು ನೀರನ್ನು ಕೂಡ ಹಾಕಿಕೊಳ್ಳುವ. ಉಪ್ಪನ್ನು ಕೂಡ ಸೇರಿಸ್ತಾ ಇದ್ದೇನೆ. ಮುಚ್ಚಳ ಮುಚ್ಚಿ ಒಂದು 2 ವಿಶಿಲ್ ಕೂಗಿಸಿಕೊಳ್ಳುವ. ಆಲೂಗೆಡ್ಡೆ ಚೆನ್ನಾಗಿ ಬೆಂದಿದೆ. ಇವಾಗ ಇದರ ಸಿಪ್ಪೆಯನ್ನೆಲ್ಲ ತೆಗೆಯುವ. ನೋಡಿ, ಆಲೂಗೆಡ್ಡೆಯನ್ನು ಹೀಗೆ ಚೆನ್ನಾಗಿ ನೀಟಾಗಿ ಸಿಪ್ಪೆಯನ್ನೆಲ್ಲ ತೆಕ್ಕೊಳ್ಬೇಕು. ಇನ್ನು ಇದನ್ನು ನಾವು ತುರ್ಕೊಳ್ಳುವ. ಸ್ಮ್ಯಾಶ್ ಮಾಡಿದರೂ ಆಗ್ತದೆ, ಅಂದರೆ ಒಂದು ಕೂಡ ಗಟ್ಟಿ ನಿಲ್ಬಾರ್ದು, ಎಲ್ಲ ಚೆನ್ನಾಗಿ ನಯ ಬೆಣ್ಣೆ ಥರ ಆಗಬೇಕು. ಆ ರೀತಿ ಸ್ಮ್ಯಾಶ್ ಮಾಡಿಕೊಂಡ್ರೆ ಆಗ್ತದೆ. ಎಲ್ಲವನ್ನು ಕೂಡ ಹೀಗೆ ತುರಿಯುವ. ಇವಾಗ ಇಲ್ಲಿ ಆಲೂಗೆಡ್ಡೆನೆಲ್ಲ ತುರ್ಕೊಂಡಾಗಿತ್ತು ನೋಡಿ. ಈ ರೀತಿ ತುರ್ಕೊಂಡಿದ್ದೇನೆ. ನಯವಾಗಿ ತುರಿಬೇಕು. ಇವಾಗ ಇದನ್ನೊಂದು ಬೌಲಿಗೆ ಹಾಕಿಕೊಳ್ಳುವ. ಆಲೂಗೆಡ್ಡೆ ಬೇಯಿಸುವಾಗ ಕೂಡ ಉಪ್ಪನ್ನು ಹಾಕಿಕೊಂಡಿದ್ದೇವೆ. ಹಾಗೆ ಈಗ ಒಂದು ಸ್ವಲ್ಪ ಉಪ್ಪನ್ನು ಸೇರಿಸಿಕೊಳ್ತಾ ಇದ್ದೇನೆ, ಒಂದು ಸ್ವಲ್ಪ. ಹಾಗೆ ಇಲ್ಲಿ 1 ಕಪ್ಪಿನಷ್ಟು ಕಾರ್ನ್ ಫ್ಲೋರ್ ತಗೊಂಡಿದ್ದೇನೆ. ಇದರಲ್ಲಿ ಈಗ ನಾವು ಸ್ವಲ್ಪ ಸ್ವಲ್ಪ ಹಾಕಿಕೊಂಡು ಇದನ್ನು ಕಲಸಿಕೊಳ್ಬೇಕು. ಹಿಟ್ಟನ್ನು ಒಮ್ಮೆ ಹಾಕಿಕೊಳ್ಳೋದು ಬೇಡ, ಹಾಕಿ ಒಮ್ಮೆ ಚೆನ್ನಾಗಿ ಕಲಸಿಕೊಳ್ಳುವ. ಚೆನ್ನಾಗಿ ಹಿಟ್ಟು ಸಾಫ್ಟ್ ಆಗಬೇಕು, ಆ ರೀತಿ ಕಲಸಿಕೊಂಡ್ರೆ ಆಯಿತು. ನೀರನ್ನು ಸೇರಿಸಲಿಕ್ಕಿಲ್ಲ, ನೀರು ಹಾಕದೆ ಅಂತೆಯೇ ಚೆನ್ನಾಗಿ ಕಲಸಿಕೊಂಡ್ರೆ ಆಯಿತು. ಇಲ್ಲಿ ನೋಡಿ, ಹಿಟ್ಟನ್ನೆಲ್ಲ ಕಲಸಿಕೊಂಡಾಯಿತು. ಆಲೂಗೆಡ್ಡೆಗೆ ಕಾರ್ನ್ ಫ್ಲೋರ್ ಹಾಕಿ ಕಲಸಿ ಆಯಿತು. ಕಾರ್ನ್ ಫ್ಲೋರು ಉಳಿದಿದೆ ನೋಡಿ, ಒಂದು ಟೇಬಲ್ ಸ್ಪೂನಷ್ಟು ಉಳಿದಿದೆ. 1 ಕಪ್ಪು ಫುಲ್ಲು 1 ಕಪ್ಪಿನಷ್ಟು ತಗೊಂಡಿದ್ದೇನೆ, ಇಷ್ಟು ಬಾಕಿಯಾಗಿದೆ. ಹಿಟ್ಟು ಕೂಡ ತುಂಬ ಸಾಫ್ಟ್ ಆಗಿದೆ ನೋಡಿ, ಬೆಣ್ಣೆ ಥರ ಆಗಿದೆ. ಈ ರೀತಿ ಕಲಸಿಕೊಳ್ಬೇಕು. ಸ್ವಲ್ಪ ಸ್ವಲ್ಪವೇ ಕಾರ್ನ್ ಫ್ಲೋರ್ ಹಾಕಿಕೊಂಡು ಕಲಸಿಕೊಂಡ್ರೆ ಆಯಿತು. ನೋಡಿ, ಈ ರೀತಿ ಕಲಸಿ ಇಟ್ಟಿದ್ದೇನೆ, ಕೈಗೆ ಅಂಟುವುದಿಲ್ಲ. ಇವಾಗ ಇದಕ್ಕೆ 1 ಟೀ ಸ್ಪೂನಷ್ಟು ಎಣ್ಣೆಯನ್ನು ಹಾಕಿಕೊಳ್ಳುವ. ಎಣ್ಣೆಯನ್ನು ಹಾಕಿ ಕಲಸಿಕೊಳ್ಳುವ. ಸಾಫ್ಟ್ ಮಾಡಿಕೊಳ್ಳುವ ಹಿಟ್ಟನ್ನು. ನೋಡಿ, ಹಿಟ್ಟು ಚೆನ್ನಾಗಿ ನಾದಿಕೊಂಡಾಗಿದೆ. ಇನ್ನಿದನ್ನು ಚಿಕ್ಕ ಚಿಕ್ಕದಾಗಿ ಬಾಲ್ಸನ್ನಾಗಿ ಮಾಡಿಕೊಳ್ಳುವ. ಸಣ್ಣ ಸಣ್ಣದಾಗಿ ಮಾಡಿಟ್ಕೊಳ್ಳುವ. ಫಸ್ಟಿಗೆ ಎಲ್ಲವನ್ನು ಕೂಡ ಹೀಗೆ ಮಾಡಿಟ್ಕೊಳ್ಳುವ, ಚಿಕ್ಕ ಚಿಕ್ಕದಾಗಿ. ನೋಡಿ, ಹಿಟ್ಟನ್ನು ಈ ರೀತಿ ಮಾಡಿಟ್ಟುಕೊಂಡಿದ್ದೇನೆ, ಚಿಕ್ಕ ಚಿಕ್ಕ ಉಂಡೆಯಾಗಿ ಮಾಡಿಟ್ಟಿದ್ದೇನೆ. ಹೀಗೆ ರೌಂಡಾಗಿರಬೇಕು, ನೈಸಾಗಿ. ಇವಾಗ ಇದನ್ನು ನಾವು ಈ ಥರದೊಂದು ಬಾಟ್ಲ್ ತಗೊಳ್ಳಿ. ಬಾಟ್ಲು ತಗೊಂಡು ಮಿಡಲ್ಲಿಗೆ ಹೀಗೆ ಪ್ರೆಸ್ ಮಾಡಿ, ಪ್ರೆಸ್ ಮಾಡಿ ಬಾಟ್ಲನ್ನು ತೆಗೀರಿ. ಈ ರೀತಿ ಮಾಡಿಕೊಂಡ್ರೆ ಆಯಿತು. ಎಲ್ಲವನ್ನು ಕೂಡ ಈ ರೀತಿ ಮಾಡಿ ಇಟ್ಟುಕೊಳ್ಳುವ ಫಸ್ಟಿಗೆ.
ಹೀಗೆ ಮಾಡಿ ಇಟ್ಕೊಳ್ಳೋ ಫಸ್ಟಿಗೆ ಎಲ್ಲವನ್ನು ಕೂಡ. ಈಗ ಹಾಕಿ ಬಾಟ್ಲನ್ನು ಆಚೆ ಈಚೆ ತಿರುಗಿಸಿ ಹೀಗೆ ತೆಗೆದ್ರೆ ಆಯಿತು. ನೋಡಿ, ಇಲ್ಲಿ ನೋಡಿ, ಎಲ್ಲವನ್ನು ಕೂಡ ಈ ರೀತಿ ಮಾಡಿ ಇಟ್ಕೊಂಡಿದ್ದೇನೆ. ಇನ್ನು ಇದನ್ನು ನಾವು ಇವಾಗ ಇಲ್ಲಿ ಸ್ಟವ್ ಮೇಲೆ ಕಡಾಯಿಯಲ್ಲಿ ನೀರನ್ನು ಇಟ್ಟಿದ್ದೇನೆ. ನೀರು ಚೆನ್ನಾಗಿ ಕಾಯ್ತಾ ಉಂಟು. ಅದಕ್ಕೆ ಈಗ ನಾವು ಇದನ್ನೆಲ್ಲ ಹಾಕಿಕೊಳ್ಳುವ. ನೀರು ಚೆನ್ನಾಗಿ ಕುದ್ದ ನಂತರವೇ ಹಾಕಿಕೊಳ್ಬೇಕು.
ಬೆಂಕಿಯನ್ನು ಕೂಡ ಅಷ್ಟೇ ಹೈ ಫ್ಲೇಮಲ್ಲಿ ಉಂಟು.
ಇದು ಒಮ್ಮೆ ಇನ್ನು ಚೆನ್ನಾಗಿ ಕುದಿ ಬರಬೇಕು. ಅಂದರೆ ನಮಗೆ ಒಂದು 7 ನಿಮಿಷ ಬೇಯಲಿಕ್ಕೆ ಟೈಮ್ ತಗೊಳ್ತದೆ. ಬೇಯುವಾಗ ಇದು ಹಿಟ್ಟೆಲ್ಲ ಮೇಲೆ ಬರ್ತದೆ. ಇವಾಗ ಇಲ್ಲಿ ಮುಚ್ಚಳ ಮುಚ್ಚಿದ್ದೇನೆ. ಮುಚ್ಚಳ ಮುಚ್ಚಿ ಒಂದು 10 ನಿಮಿಷ ಬೇಯಿಸಿಕೊಳ್ಳುವ. ನೋಡುವ. ನೋಡಿ, ಎಲ್ಲ ಬೆಂದಿದೆ. ನೋಡಿ ನೋಡಿ, ಎಲ್ಲ ಸ್ವಲ್ಪ ದಪ್ಪ ದಪ್ಪ ಆಗಿದೆ. ನೋಡಿ, ಇವಾಗ ಬೆಂದಿದೆ. ಇಷ್ಟಾದರೆ ಸಾಕು ನಮಗೆ. ನೋಡಿ, ಈಗ ಒಂದು 10 ನಿಮಿಷ ಆಯಿತು ನಾವು ಇದನ್ನು ಬೇಯಿಸಿಕೊಳ್ಳೋದು. ನೋಡಿ ನೋಡಿ, ಸ್ವಲ್ಪ ದಪ್ಪ ದಪ್ಪ ಆಗಿದೆ. ಮತ್ತು ಆಲೂಗಡ್ಡೆ ಹೇಗೂ ಬೆಂದಿದೆ ಅಲ್ಲ, ಕಾರ್ನ್ಫ್ಲೋರ್ ಮಾತ್ರ ಬೇಯಲಿಕ್ಕಿದ್ದದು. ಇವಾಗ ನಾವು ಇದನ್ನು ಸ್ಟವ್ ಆಫ್ ಮಾಡ್ತಾ ಇದ್ದೇನೆ, ತೆಗೆಯುವ. ಇದನ್ನೆಲ್ಲ ತೆಗೆದು ತಣ್ಣೀರಿಗೆ ಹಾಕಿಕೊಳ್ಬೇಕು. ಇವಾಗ ಇದನ್ನು ಇಲ್ಲಿ ನಾನು ಕೋಲ್ಡ್ ವಾಟರ್ ಇಟ್ಟಿದ್ದೇನೆ, ಅದಕ್ಕೆ ಇದನ್ನು ಹಾಕಿಕೊಂಡ್ರೆ ಆಯಿತು. ಇವಾಗ ಇದನ್ನು ನಾವು ಸೋಸಿಕೊಳ್ಳುವ, ಒಂದು ಸ್ಟ್ರೈನರಿಗೆ ಹಾಕಿಕೊಳ್ಳುವ ನಾವು ಇದನ್ನೀಗ. ಹಾಕಿ ನೀರನ್ನೆಲ್ಲ ಡ್ರೈ ಆಗಲಿಕ್ಕೆ ಬಿಡುವ. ನೀರೆಲ್ಲ ಸೋಸಿ ಹೋಗಬೇಕು, ಹಾಗೆ ಇಟ್ಟುಕೊಳ್ಳುವ ನಾವು ಇದನ್ನು. ಒಂದು ಕಡಾಯಿಯನ್ನು ಸ್ಟವ್ ಮೇಲೆ ಇಟ್ಟಿದ್ದೇನೆ. ಅದಕ್ಕೀಗ ಒಂದು 2 ಟೀ ಸ್ಪೂನ್ನಷ್ಟು ಎಣ್ಣೆಯನ್ನು ಹಾಕಿಕೊಳ್ಳುವ. ಅದಕ್ಕೆ ಅರ್ಧ ಟೀ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕ್ತಾ ಇದ್ದೇನೆ. ಒಂದು ಅರ್ಧ ಟೀ ಸ್ಪೂನಷ್ಟು ರೆಡ್ ಚಿಲ್ಲಿ ಪೌಡ್ರನ್ನು ಹಾಕ್ತಾ ಇದ್ದೇನೆ.
ಕಾಲು ಟೀ ಸ್ಪೂನಷ್ಟು ಅರಶಿನ, ಸ್ವಲ್ಪ ರುಚಿಗಾಗುವಷ್ಟು ಉಪ್ಪು. ಅಲ್ಲಿ ಬಟಾಟೆ ಆಲೂಗಡ್ಡೆ ಬೇಯಿಸುವಾಗ ಕೂಡ ಹಾಕಿದ್ದೇವೆ ಉಪ್ಪು. ಹಾಕಿ ಒಮ್ಮೆ ಚೆನ್ನಾಗಿ ಫ್ರೈ ಮಾಡುವ. ಬೆಂಕಿಯನ್ನು ಮೀಡಿಯಂ ಫ್ಲೇಮಲ್ಲಿ ಇಟ್ಕೊಳ್ಳಿ. ಹಾಗೆ ಇದಕ್ಕೆ ಸೋಯಾ ಸಾಸನ್ನು ಹಾಕಿಕೊಳ್ತಿದ್ದೇನೆ, 1 ಟೀ ಸ್ಪೂನಷ್ಟು ಹಾಕಿಕೊಳ್ಳುವ. ಹಾಗೆ ರೆಡ್ ಚಿಲ್ಲಿ ಸಾಸನ್ನು ಹಾಕ್ತಾ ಇದ್ದೇನೆ, ಅದು ಕೂಡ 1 ಟೀ ಸ್ಪೂನಷ್ಟು ಹಾಕಿಕೊಳ್ಳುವ. ಹಾಗೆ ಟೊಮೆಟೊ ಸಾಸನ್ನು ಹಾಕ್ತಾ ಇದ್ದೇನೆ, ಅದು ಕೂಡ 1 ಟೀ ಸ್ಪೂನಷ್ಟು ಹಾಕಿಕೊಳ್ಳುವ. ಹಾಕಿ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡುವ. ಇವಾಗ ನಾವಿಲ್ಲಿ ಮಾಡಿಟ್ಟುಕೊಂಡಂಥ ಇದನ್ನು ಹಾಕಿಕೊಳ್ಳುವ. ಎಂತ ಹೇಳೋದು ಇದಕ್ಕೆ ಹೆಸರೆಂತ ನೋಡಿ, ಒಂಥರ ಮಶ್ರೂಮಿನ ಅಡ್ಡ ಹಾಕಿದ ಮಶ್ರೂಮ್ನ ಹಾಗೆ ಕಾಣ್ತದಲ್ಲ ನೋಡಿ, ಮಶ್ರೂಮಿನ ಕಡೆ ಹಾಗೆ ಇದು ಮಶ್ರೂಮಿನ ಮೇಲ್ಭಾಗದಲ್ಲಿದ್ದಾಗೆ ಕಾಣ್ತದಲ್ಲ. ಹಾಗೆ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡುವ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತದಲ್ವ ನೋಡಿ, ಸೂಪರಾದ ರೆಸಿಪಿ. ನೀವು ಕೂಡ ಒಂದ್ಸಲ ಟ್ರೈ ಮಾಡಿ, ತುಂಬಾ ಒಳ್ಳೆಯದಾಗ್ತದೆ. ಇಲ್ಲಿ ಖಾರ ನೋಡಿ ಹಾಕಿಕೊಂಡ್ರೆ ಆಯ್ತು. ನೀವು ರೆಡ್ ಚಿಲ್ಲಿ ಪೌಡ್ರೆಲ್ಲ ಖಾರ ನೋಡಿ ಟೇಸ್ಟಿಗೆ ಅನುಗುಣವಾಗಿ ಎಲ್ಲ ನಿಮ್ಮ ಮಸಾಲೆಯನ್ನು ಹಾಕಿಕೊಂಡ್ರೆ ಆಯಿತು. ನೋಡಿ ಇಷ್ಟ ಆದರೆ ಸಾಕು. ಈಗ ನಾವು ಸ್ಟವ್ ಆಫ್ ಮಾಡುವ. ಸ್ನೇಹಿತರೆ, ರೆಸಿಪಿ ನೋಡಿದ್ರಾ? ರೆಸಿಪಿ ಇಷ್ಟ ಆಯಿತಾ? ಹಾಗಾದರೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗಳಿಗೆಲ್ಲ ಶೇರ್ ಮಾಡಿ. ಚಾನಲ್ಗೆ ಯಾರಾದರೂ ಹೊಸಬರಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲನ್ನು ನೋಡಿ. ಹಾಗಾದರೆ ನಾಳೆನ ಬ್ಲಾಗ್ ಅಥವಾ ರೆಸಿಪಿಯೊಂದಿಗೆ ಸಿಗೋಣ. ಅಲ್ಲಿವರೆಗೆ take care, bye bye, thank you ಸ್ನೇಹಿತರೆ.